ಅಣ್ಣ, ಈ ಕಡೆ ಮುಂದೆ ನೋಡ್ತಾರೆ. ಹಾಗೆ ಮುಂದೆ ನೋಡ್ತಾರೆ.
ವಿಧಾನಸಭಾ ಕ್ಷೇತ್ರದ ಸಂಘಟನಾ ಚತುರ ಆಗಿರ್ತಕ್ಕಂಥ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಜ್ಯದ ನಾಯಕರಾಗಿರ್ತಕ್ಕಂಥ ಶ್ರೀಯುತ ತುಳಸಿ ಮುನ್ರಾಜ್ಗೌಡರವರ ಹುಟ್ಟುಹಬ್ಬದ ಎಲ್ಲ ಕಾರ್ಯಕರ್ತರು, ನಾವು ಇವತ್ತು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಅವರಿಗೆ ಒಂದು ಶುಭಾಶಯವನ್ನು ನಾವು ಹೇಳ್ತಾ ಇದ್ದೇವೆ.
ನಮ್ಮೂರಲ್ಲಿ ಹಾಕೊಂಡು ಹಾಕೊಂಡೆ ಮಾಡ್ತೀನಿ.
ಅವರಿಗೆ ಹುಟ್ಟುಹಬ್ಬಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯದ ಒಂದು ಹಿನ್ನೆಲೆಯಲ್ಲಿ ಎಲ್ಲರೂ ಒಳ್ಳೆಯದಾಗಲಿ ಅಂತ ಅವರಿಗೆ ಶುಭ ಕೋರಕ್ಕೆ ನಾವು ಬಂದಿದ್ದೇವೆ.
ಸ್ನೇಹಿತರು ಮಾಡಿರೋ ಕೆಲ್ಸಕ್ಕೆ ಕೂತಿದ್ದೀನಿ ಅಷ್ಟೇ. ನನ್ನ ಓಡೋಗ್ಬಿಡ್ತಾ ಇದ್ದೆ, ಇರ್ತಾನೆ ಇರಲ್ಲ. ಯಾವ ಕಳೆದ ನಾಲ್ಕು ವರ್ಷದಿಂದ. ಈ ವರ್ಷ ನವರಾತ್ರಿ ಇರೋದ್ರಿಂದ ಉಪವಾಸ ಇರೋದಕ್ಕೆ ಇದೀವಿ. ಆದ್ರೂ ಇವತ್ತು ಉಪವಾಸನ ಬ್ರೇಕ್ ಮಾಡಿಸ್ಬಿಟ್ರು ನಮ್ಮವರೆಲ್ಲ.
ಆ, ಇವತ್ತು ನನ್ನ ಜನ್ಮದಿನಕ್ಕೆ ವಿಶೇಷವಾಗಿ ನಮ್ಮ ರಾಜರಾಜೇಶ್ವರಿ ನಗರ ಮತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ನನ್ನೆಲ್ಲ ಹಿತೈಷಿಗಳು, ಆ, ನಮ್ಮ ಕಾರ್ಯಕರ್ತ ಬಂಧುಗಳು ಇವತ್ತು ನನ್ನ ಜನ್ಮದಿನಾಚರಣೆಗೆ ಬಂದು ನನಗೆ ಅಭಿಮಾನಪೂರ್ವಕವಾಗಿ ನನಗೆ ಶುಭಾಶಯವನ್ನು ಕೋರಲಿಕ್ಕೆ ಬಂದಿದ್ದಾರೆ. ನಾನು ಅವರೆಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಇಡೀ ನಾಡಿನ ಜನತೆಗೆ ಈ ಒಂದು ದಸರಾ ಹಬ್ಬ ಈ ಒಂದು ದಸರಾ ಹಬ್ಬ ನಾಡದೇವತೆ ಚಾಮುಂಡೇಶ್ವರಿಯ ಪೂಜೆಗಳು ಇವತ್ತು ನಡೀತಾ ಇದೆ. ಇವತ್ತಿನಿಂದ ಆ, ದಸರಾ ಹಬ್ಬ ಇರೋದ್ರಿಂದ ಎಲ್ಲ ನಾಡಿನ ಜನತೆಗೆ, ಈ ನಾಡಿಗೆ ಸುಭಿಕ್ಷವಾಗಿರಲಿ, ಎಲ್ಲ ಜನತೆಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರಲಿಕ್ಕೆ ಬಯಸ್ತೀನಿ.
ಸರ್, ಪಕ್ಷ ಸಂಘಟನೆ.
ಪಕ್ಷ ಜವಾಬ್ದಾರಿ ಏನು ಕೊಡುತ್ತೋ ಅದು ಶಿರಸಾವಹಿಸಿ ಮಾಡುವಂಥ ಆ, ಸೈನಿಕ ನಾನು. ಪಕ್ಷ ನಾನು ಮೊದಲೇ ಹೇಳಿದ್ದೀನಿ, ಕಸ ಗುಡಿಸೋ ಪಾರ್ಟಿ ಆಫೀಸಲ್ಲಿ ಕಸ ಗುಡಿಸು ಅಂದ್ರೂ ಕಸ ಗುಡಿಸುವಂತಹ ಜವಾಬ್ದಾರಿಯನ್ನು ಮೈ ಮೈ ಮೇಲೆ ಎತ್ಕೊಂಡು ಹೆಗಲಿಗೆ ಏರಿಸ್ಕೊಂಡು ಮಾಡುವಂಥ ಒಂದು ಮನಸ್ಥಿತಿ ನನ್ನದು. ಪಕ್ಷ ಯಾವುದೇ ಕೆಲಸ ಕೊಟ್ಟರು ಜವಾಬ್ದಾರಿಯುತವಾಗಿ ನಿರ್ವಹಿಸುವಂಥ ಕೆಲಸವನ್ನು ಮಾಡ್ತೀನಿ.